ಮಾಜಿ ವಿಧಾನಪರಿಷತ್ ಸದಸ್ಯರು ಕೆಪಿಸಿಸಿ ಉಪಾಧ್ಯಕ್ಷರಾದ ರವರ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಕೆಪಿಸಿಸಿ ಅಸಂಘಟಿತ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಸತ್ಯನಾರಾಯಣ್ ಮಹಿಳಾ ಮುಖಂಡರಾದ ಶೈಲಜಾ ಕುಂಜುಮೋಲ್ ವರ್ಗೀಸಾ ಕೋಲಾರ ಆನಂದ್ ಮಾಲೂರು ಶ್ರೀನಾಥ್ ರಿಚರ್ಡ್ ಪವಿತ್ರ ದೀಪಿಕಾ ಶ್ವೇತಾ ಲತಮ್ಮ ಅನೇಕ ಮುಖಂಡರುಗಳು ಹೂಗುಚ ನೀಡಿ ಸನ್ಮಾನಿಸಿದರು ಇದೇ ಸಂದರ್ಭದಲ್ಲಿ ಕೆ ಸತ್ಯನಾರಾಯಣರವರು ಮಾತನಾಡಿ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರ ಪಕ್ಷ ಪ್ರತಿಯೊಬ್ಬ ಕಾರ್ಯಕರ್ತರಿಗೆ ಉತ್ತಮ ಅವಕಾಶ ನೀಡುತ್ತದೆ ನಮ್ಮ ಎಲ್ಲರಿಗೂ ಹೈಕಮಾಂಡು ಮತ್ತೆ ನಮ್ಗೆ ಮಾರ್ಗದರ್ಶಕರು ಮತ್ತೆ ನಮ್ಮ ಎಲ್ಲರಿಗೂ ಹಿರಿಯರು ನಮ್ಮ ಕೆಆರ್ ಕ್ಷೇತ್ರಕ್ಕೆ ಮತ್ತೆ ನಮ್ಮ ಕೆಪಿಸಿಸಿ ನಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ ಮತ್ತು ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಒಂದು ಶಕ್ತಿ ನಮ್ಮ ಅವರು ಒಂದು ಅಭಯಾಸದಿಂದ ನಾವು ಇವತ್ತು ಕಾ ಇಲ್ಲಿ ಎಲ್ಲದಕ್ಕೂ ನಾವು ಕಾರ್ಯಕರ್ತರು ಅವ್ರ ಆಶೀರ್ವಾದದಿಂದ ನಾವು ಮಾಡ್ತಾಯಿದ್ದೀರಿ ಇವತ್ತು ನಮಗೊಂದು ಒಳ್ಳೆಯ ದಿನ ಅವ್ರಿಗೆ ಶುಭ ಕೋರುತ್ತೇನೆ ಅವ್ರ ಹುಟ್ಟುಬದ ಶುಭಾಶಯಗಳು ಎಮ್ ಎಲ್ ಸಿ ಮಾಜಿ ಎಮ್ ಎಲ್ ಸಿ ಎಂ ನಾರಾಯಣಸ್ವಾಮಿ ಅಣ್ಣವ್ರಿಗೆ ಮತ್ತು ನಮ್ಮ ಕೆ ಪಿ ಸಿ ಸಿ ರಾಜ್ಯ ಉಪಾಧ್ಯಕ್ಷ ಉಪ ಉಪಾಧ್ಯಕ್ಷರಿಗೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ